ಯಲ್ಲಾಪುರ ಪಟ್ಟಣದ ಟಿಎಂಎಸ್ ಸಭಾಭವನದಲ್ಲಿ ಹವ್ಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ನಡೆದ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ಶಾಸಕ ಶಿವರಾಮ ಹೆಬ್ಬಾರ್ ಭಾಗಿ. ಪಟ್ಟಣದ ಟಿಎಂಎಸ್ ಸಭಾಭವನದಲ್ಲಿ ಹವ್ಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಶಾಸಕ ಶಿವರಾಮ ಹೆಬ್ಬಾರ್ ಮಾತನಾಡಿ, ಹವ್ಯಕ ನೌಕರರ ಸಂಘದಿಂದ ಎಲ್ಲ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯ. ಹವ್ಯಕರ ಸಂಘ ಜಾತ್ಯತೀತ ಪರಂಪರೆ ಉಳಿಸಿಕೊಂಡು ಬರುತ್ತಿದೆ ಎಂಬುದಕ್ಕೆ ನಿದರ್ಶನವಾಗಿದೆ. ಅದರ ಸದುಪಯೋಗ ಪಡಿಸಿಕೊಂಡು ನಿಮ್ಮ ಬುದ್ಧಿ ಶಕ್ತಿಯಿಂದ ಸಮಾಜಕ್ಕೆ, ದೇಶಕ್ಕೆ ಕೊಡುಗೆಯನ್ನು ನೀಡುವಂತೆ ಉನ್ನತ ಸ್ಥಾನಗಳನ್ನು ಏರಬೇಕು ಎಂದರು. ಹವ್ಯಕರು ಉಳಿದ ಸಮುದಾಯದವರಿಗೆ ಶಿಕ್ಷಕರಿದ್ದಂತೆ. ನಮ್ಮನ್ನು ನೋಡಿ ಅವರು ಅನುಸರಿಸುತ್ತಾರೆ. ಆದ್ದರಿಂದ ಅವರಿಗೆಲ್ಲ ನಾವು ಮಾದರಿಯಾಗಬೇಕು. ಹವ್ಯಕ ಸಂಸ್ಕೃತಿಯ ಚೈತನ್ಯಯುಕ್ತ ಜೀವನ ಮುಂದಿನ ತಲೆಮಾರಿಗೆ ಪಸರಿಸಬೇಕು ಎಂದರು. ಸನ್ಮಾನ ಸ್ವೀಕರಿಸಿ ನಿವೃತ್ತ ಲೋಕೋಪಯೋಗಿ ಅಧಿಕಾರಿ ವಿ ಎಂ ಭಟ್ ಮಾತನಾಡಿ, ನಮ್ಮ ಹವ್ಯಕರು ಸಾಧನೆಯಲ್ಲಿ ಮೇಲ್ಪಂಕ್ತಿಯಲ್ಲಿದ್ದರೂ ಒಂದಲ್ಲ ಒಂದು ಕಾರಣಕ್ಕೆ ದೂಷಿತರಾಗುತ್ತಿದ್ದಾರೆ ಹಾಗೂ ಎಲ್ಲರ ಮತ್ಸರಕ್ಕೂ ಒಳಗಾಗುತ್ತಿದ್ದಾರೆ. ಆದ್ದರಿಂದ ಜಾಗೃತರಾಗುವುದರೊಂದಿಗೆ ಸಂಘಟನೆ ಬಲಪಡಿಸಿ ಒಗ್ಗೂಡಿಸುವ ಕಾರ್ಯವಾಗಬೇಕು ಹಾಗೂ ನಮ್ಮತನ ಉಳಿಸಿಕೊಳ್ಳುವ ಗಟ್ಟಿತನ ತೋರಿಸಬೇಕು. ಮಕ್ಕಳಿಗೆ ನಮ್ಮ ಸಂಪ್ರದಾಯಗಳಿಂದ ವಿಮುಖರಾಗದಂತೆ ಬದುಕಿನ ಶಿಕ್ಷಣ ಕೊಡಬೇಕು ಎಂದರು. ಟಿಎಂಎಸ್ ಅಧ್ಯಕ್ಷ ಎನ್ ಕೆ ಭಟ್ ಅಗ್ಗಾಶಿಕುಂಬ್ರಿ, ವಿಕೇಂದ್ರೀಕರಣ ಹಾಗೂ ಪಂಚಾಯತ್ ರಾಜ್ ಸಮಿತಿ ರಾಜ್ಯ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ, ಕ್ಷೇತ್ರ ಶಿಕ್ಷಣಾಧಿಕಾರಿ N R Hegde, P S I Niranjan Hegde, Malenadu ಕೃಷಿ ಅಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷ ಎಂಆರ್ ಹೆಗಡೆ ಕುಂಬ್ರಿಗುಡ್ಡೆ ಮಾತನಾಡಿದರು. ತಾಲೂಕಾ ಅಧ್ಯಕ್ಷ ಡಿಜಿ ಹೆಗಡೆ ಅಧ್ಯಕ್ಷತೆ ವಹಿಸಿದ್ದರು. ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಆರ್ ಆರ್ ಭಟ್ ವೇದಿಕೆಯಲ್ಲಿದ್ದರು. ಮುಖ್ಯಾಧ್ಯಾಪಕಿ ಮುಕ್ತಾ ಶಂಕರ್ ಸ್ವಾಗತಿಸಿದರು. ಸಮೃದ್ಧಿ ಭಾಗವತ್ ಸ್ವಾಗತಿಸಿದರು. ಶಿಕ್ಷಕರಾದ ಸಣ್ಣಪ್ಪ ಭಾಗವತ್, ನಾಗರಾಜ್ ಹೆಗಡೆ ನಿರ್ವಹಿಸಿದರು. ಶಿಕ್ಷಕ ಶ್ರೀಧರ್ ಹೆಗಡೆ ವಂದಿಸಿದರು.
ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನ ಮಾಡ್ತಕ್ಕಂಥ ಪದ್ಧತಿ ಏನಿದೆ, ಇದು ನಿಜಕ್ಕೂ ಮುಂದಿನ ಸಮಾಜಕ್ಕೆ ಒಂದು ಆದರ್ಶ ಮತ್ತು ಅನುಕರಣೀಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಜಾತಿ ವ್ಯವಸ್ಥೆಯನ್ನು ಮೀರಿಸಿರ್ತಕ್ಕಂಥ ಸಮಾಜ ಅಂಥೇಳಿ ಬಾಯಿನಲ್ಲೇ ಮಾತನಾಡ್ತಕ್ಕಂಥ ನಾವು ಅದನ್ನು ಆಚರಣೆ ತರತಕ್ಕಂಥ ರೀತಿಯಲ್ಲಿ ಇವತ್ತಿನೊಬ್ಬ ಗೌಡಿ ಸಮಾಜ ಹುಡುಗರಿಗೆ ಸನ್ಮಾನ ಮಾಡಿದ್ದೇವೆ, ಬೇರೆ ಬೇರೆ ಸಮುದಾಯದ ಮಕ್ಕಳಿಗೆ ಪ್ರತಿಭಾನ್ವಿತ ಸನ್ಮಾನ ಮಾಡಿದ್ದೇವೆ. ಇದರಿಂದ ನಾವು ಜಾತ್ಯತೀತತೆಯನ್ನು ಉಳಿಸ್ಕೊಂಡು ಬಂದಿದ್ದೇವೆ ಹೇಳೋದಕ್ಕೆ ಇದೊಂದು ದ್ಯೋತಕ. ಇಂಥ ಪರಂಪರೆ ಶಾಶ್ವತವಾಗಿ ಉಳಿಬೇಕು, ಬೆಳಿಬೇಕು, ಉಳಿಸ್ಕೊಳ್ಬೇಕು.
ಅನೇಕ ಜನ ಬಹಳ ವರ್ಷಗಳ ಕಾಲ ಸೇವೆ ಮಾಡಿ ಇವತ್ತು ನಿವೃತ್ತಿ ಆಗಿದ್ದೀರಿ. ನಿವೃತ್ತಿಯ ನಂತರ ಜೀವನ ಅವರೆಲ್ಲರಿಗೂ ಸುಖಮಯವಾದಂಥ ಜೀವನ ಆಗಲಿ. ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತಷ್ಟು ಹೆಚ್ಚು ಎತ್ತರಕ್ಕೆ ಹೋಗ್ತಕ್ಕಂಥ ಬದುಕನ್ನು ಭಗವಂತ ಕರುಣಿಸಲಿ.
ಈ ಸಮಾಜದಲ್ಲಿ ಹವ್ಯಕರಿದ್ದೇವಲ್ಲ, ಹವ್ಯಕರು ದೂಷಣೆ ಮಾಡ್ತಾರೆ ಅಂತ ಹೇಳಿದರು. ಎಷ್ಟು ದೂಷಣೆ ಮಾಡಿದ್ರು ಕೂಡ ನಮ್ಮನ್ನು ಅನುಸರಿಸ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಅದನ್ನು ನಾವು ಎಚ್ಚೆತ್ಕೊಳ್ಳು. ನಮ್ಮನ್ನ ಲೈಫ್ ಅಂತ ಹೇಳಿದ್ರೆ ಟೀಚರ್ ಲೈಫ್ ಆಗಿದೆ, ಬ್ರಾಹ್ಮಣರ ಲೈಫ್ ಅಂತ ಹೇಳಿದ್ರೆ ಟೀಚರ್ ಲೈಫ್ ಆಗಿದೆ. ಯಾರೇ ಸಮಾಜದಲ್ಲಿ ತಪ್ಪು ಮಾಡಿದ್ರು ಕೂಡ ನೋಡಿ, ಟೀಚರ್ ಮಕ್ಕಳು ತಪ್ಪು ಮಾಡಿದ್ರೆ ಏ ಅವ್ನು ಶಿಕ್ಷಕರ ಮಗ ಈ ತಪ್ಪು ಮಾಡಬಾರ್ದಾಗಿತ್ತು ಅಂತ ಹೇಳಿ ಹೇಳ್ತಾರೆ, ಹೌದಾ? ಅದೇ ಥರ ಬ್ರಾಹ್ಮಣರು ತಪ್ಪು ಮಾಡಿದ್ರು ಕೂಡ ಈ ಬ್ರಾಹ್ಮಣ ಆಗಿ ತಪ್ಪು ಮಾಡಬಾರ್ದಾಗಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಸಮಾಜದಲ್ಲಿ ನಾವು ಎಷ್ಟು ತಲೆ ಎತ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ನಾವು ಪ್ರತಿನಿತ್ಯನೂ ಕೂಡ ನಮ್ಮ ಹೆಜ್ಜೆಯನ್ನು ನೋಡೇ ಇಡ್ಬೇಕಂತ ಪರಿಸ್ಥಿತಿ ಇದೆ. ಅಂತ ಪರಿಸ್ಥಿತಿಯಲ್ಲಿ ನಾವು ಜೀವನ ಮಾಡ್ತಾ ಇದ್ದೇವೆ.
ಒಂದು ದುರಂತದ ವಿಷಯ ಅಂತಂದ್ರೆ, ನಾವು ಬ್ರಾಹ್ಮಣರು ನಿರಂತರವಾಗಿ ಒಂದಲ್ಲ ಒಂದು ಕಾರಣಕ್ಕಾಗಿ ದೂಷಿತರಾಗ್ತಾ ಇದ್ದೇವೆ. ಇವತ್ತು ಅದೊಂಥರ ಬ್ರಾಹ್ಮಣರನ್ನು ದೂಷಿಸೋದು ಅಂದ್ರೆ ಒಂದು ರೀತಿಯಲ್ಲಿ ಆ, ಒಂದು ಫ್ಯಾಷನ್ ಆಗಿಬಿಟ್ಟದೆ. ಹಾಗಾಗಿ ಆ ವಿಷಯದಲ್ಲಿ ನಾವು ಮತ್ಸರಕ್ಕೆ ಒಳಗಾಗಿದ್ದೇವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲರ ಒಂದು ಮತ್ಸರದಲ್ಲಿ ನಾವು ಇದ್ದೇವೆ. ಹಾಗಾಗಿ ಇನ್ನಷ್ಟು ಜಾಗೃತ ಆಗುವಂಥ ಅಗತ್ಯ ಇದೆ. ಹಾಗಂತೇಳಿ ನಾವು ಎಲ್ಲ ಸಮಾಜದವ್ರನ್ನ ಒಟ್ಟುಗೂಡಿಸ್ಕೊಂಡು ಹೋಗುವಂಥ ಒಂದು ಸಮಾಜ.